Hi Kannada Veda YouTube ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸರ್ಕಾರಿ ಕೋಟದ ಒಂದು ಬಿ ಎಡ್ಗಾಗಿ ಅಪ್ಲಿಕೇಶನ್ ಹಾಕ್ತಂಥ ವಿದ್ಯಾರ್ಥಿಗಳ ಪೈಕಿ ಇದೀಗ ಸಾಕಷ್ಟು ವಿದ್ಯಾರ್ಥಿಗಳು ಈ ಸಮಸ್ಯೆನ ಫೇಸ್ ಮಾಡ್ತಾ ಇರತಕ್ಕಂಥದ್ದು. ಫಸ್ಟ್ ಒಂದು ಎಲಿಜಿಬಿಲಿಟಿ ಲಿಸ್ಟನ್ನು ಈ ಬಾರಿ ಏನು ಪ್ರೊಸೆಸ್ಸನ್ನೇ ಚೇಂಜ್ ಮಾಡಿಕೊಂಡ್ರು ಇಲಾಖೆ ಕಡೆಯಿಂದ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಡೌಟ್ಸ್ಗಳು ಮತ್ತು ಪ್ರಶ್ನೆಗಳು ಕೂಡ ಹೆಚ್ಚಾಗಿ ಬರ್ತಿದೆ. ಇನ್ಸ್ಟಾಮಲ್ಲಿ ಆಗಿರ್ಬೋದು, ಕಮೆಂಟಲ್ಲೂ ಕೂಡ ಸಾಕಷ್ಟು ವಿದ್ಯಾರ್ಥಿಗಳು ಬೇರೆ ಬೇರೆ ಹೊಸ ಹೊಸ ಕ್ವಶನ್ಸನ್ನು ಈ ಸಂಬಂಧ ಕೇಳ್ತಾ ಇದ್ದೀರಿ. ಲಿಸ್ಟಲ್ಲಿ ನಮ್ಮ ಹೆಸರು ಬಂದಿಲ್ಲ. ಸೊ ಲಿಸ್ಟಲ್ಲಿ ಹೆಸರು ಬಂದಿಲ್ಲ ಅನ್ನೋದ್ರ ಜೊತೆಗೆ ವಿದ್ಯಾರ್ಥಿಗಳು ಬೇರೆ ಬೇರೆ ರೀಸನ್ಸನ್ನು ಕೂಡ ಹೇಳ್ತಾ ಇದ್ದೀರಿ. ಫಸ್ಟ್ ರೌಂಡ್ಗೆ ಹೋಗಿದ್ವಿ, ಸೆಕೆಂಡ್ ರೌಂಡಲ್ಲಿ ಈಗ ನಮ್ಮ ಹೆಸರು ಬಂದಿಲ್ಲ. ನಂತರದಲ್ಲಿ ಫಸ್ಟ್ ರೌಂಡ್ ಲಿಸ್ಟಲ್ಲೂ ಕೂಡ ನಮ್ಮ ಹೆಸರು ಬಂದಿಲ್ಲ, ಸೆಕೆಂಡ್ ಲಿಸ್ಟಲ್ಲೂ ನಮ್ಮ ಹೆಸರು ಬಂದಿಲ್ಲ. ಸೊ ಈಗ ವೆರಿಫಿಕೇಶನ್ ಕಂಪ್ಲೀಟ್ ಮಾಡಿದ್ವಿ, ಮೊದಲು ವೆರಿಫಿಕೇಶನ್ ಕಂಪ್ಲೀಟ್ ಮಾಡಿದ್ರಿ. ಸೊ ಇದೇ ಥರ ಬೇರೆ ಬೇರೆ ಹೊಸ ಹೊಸ ವಿದ್ಯಾರ್ಥಿಗಳು, ಸೊ ಬೇರೆ ಬೇರೆ ವಿದ್ಯಾರ್ಥಿಗಳ ಕಡೆಯಿಂದ ಹೊಸ ಬೇರೆ ಬೇರೆ ಪ್ರಶ್ನೆಗಳು ಕೂಡ ಬರ್ತಿದ್ದಾವೆ. ಈ ಎಲ್ಲ ಪ್ರಶ್ನೆಗಳಿಗೆ ವಿದ್ಯಾರ್ಥಿಗಳಿಗೆ ಉತ್ತರನ ಕೊಡ್ತಾ ಇರುವಂಥದ್ದು. ಸೊ ವಿದ್ಯಾರ್ಥಿಗಳಿಗೆ ಸೊ ಮೂರನೇ ರೌಂಡ್ನಲ್ಲಿ ನಿಮಗೆ ಸೀಟ್ ಸಿಗುತ್ತಾ, ಸೊ ವಿದ್ಯಾರ್ಥಿಗಳು ಇದಕ್ಕೆ ಏನು ಮಾಡಬೇಕು, ಸೊ ಏನು ಎತ್ತ ಎಂಬುದರ ಕುರಿತು ಈ ವಿಡಿಯೋದಲ್ಲಿ ನಿಮಗೆ ಕ್ಲಾರಿಟಿ ಸಿಗ್ತದೆ. ಸೊ ವಿದ್ಯಾರ್ಥಿಗಳಿಗೆ ಒಂದು ಐಡಿಯಾ ಅಂತೂ ಬರುತ್ತೆ ನಾನು ನಿಮಗೆ ಮಾಹಿತಿನ ಕೊಡ್ತಾ ಇರುವಂಥದ್ದು. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಬಿ ಎಡ್ ಕುರಿತು ತಿಳ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲಲ್ಲಿ ಕನ್ನಡದಲ್ಲಿ ನಿಮಗೆ ಅರ್ಥ ಆಗೋ ಥರ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತೀವಿ ಅಂತ ಹೇಳ್ತಾ, ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈ ವಿಡಿಯೋ ಡಿಸ್ಕ್ರಿಪ್ಷನ್, ಇನ್ಸ್ಟಾ, ಫೇಸ್ಬುಕ್, ಟೆಲಿಗ್ರಾಮ್ ಚಾನಲ್ಗಳ ಲಿಂಕ್ ಇರುತ್ತೆ. ಅವುಗಳ ಮುಖಾಂತರ ಹೆಚ್ಚಿಗೆ ಮಾಹಿತಿ, ಅಪ್ಡೇಟ್ಸ್, ಇನ್ಫಾರ್ಮೇಷನ್ ನನ್ನ ಸುದ್ದಿಗಳನ್ನು ಪಡ್ಕೋಬೋದು. ಟೆಲಿಗ್ರಾಮ್ ಲಿಂಕ್ ಕೂಡ ಇರೋ ಡಿಸ್ಕ್ರಿಪ್ಷನ್ ಇರುತ್ತೆ, ಅಲ್ಲಿ official updates, information, notification, P D Fs ಎಲ್ಲ ಸಿಗ್ತಾ ಇರುತ್ತೆ ಅಂತ ಹೇಳ್ತಾ, ಇನ್ಸ್ಟಾಗ್ರಾಮ್ ನಿಮ್ ಥರ ಪ್ರಶ್ನೆ ಡೌಟ್ ಡೈರೆಕ್ಟ್ ಆಗಿ ನಮ್ಮ ಜೊತೆ ಮೆಸೇಜ್ ಮಾಡೋದ್ರ ಮೂಲಕ ತಮ್ಮ ಪ್ರಶ್ನೆಗಳಿಗೆ ಉತ್ತರ ಪಡ್ಕೋಬೋದು ಅಂತ ಹೇಳ್ತಾ, ವಿಡಿಯೋಸ್ ಆದ್ರೆ ಲೈಕ್ ಮಾಡಿ, ಇಲ್ಲಾಂದ್ರೆ ಡಿಸ್ಲೈಕ್ ಕೂಡ ಮಾಡ್ಬೋದು ಅಂತ ಹೇಳ್ತಾ ಇದನ್ನ ಕೂಡ ವೀಕ್ಷಣೆ ಮಾಡ್ಕೊಳ್ಳಿ. ನಮ್ಗೆ ಏನಾದರೂ ಪ್ರೋತ್ಸಾಹ ಕೊಡಬೇಕು ಒಂದ್ಸರಿ ಕೊಡ್ಬೋದು ಅಂತ ಹೇಳ್ತಾ, ಇದೀಗ ವಿದ್ಯಾರ್ಥಿಗಳಿಗೆ ವಿಡಿಯೋ ಕಡೆಗೆ ಬಂದ್ಬಿಡೋಣ. ಸಾಕಷ್ಟು ವಿದ್ಯಾರ್ಥಿಗಳ ಡೌಟ್ಸು ಪ್ರಶ್ನೆ ಏನಾಗ್ತಿದೆ ಅಂದರೆ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ನಾವು ಅಪ್ಲಿಕೇಶನ್ ಹಾಕಿದ್ವಿ. ಸೊ ಈ ಒಂದು ಡಿಸೆಂಬರ್ ಹದಿಮೂರನೇ ತಾರೀಕಿನಂದು ಸೊ ವೆರಿಫಿಕೆ ಎಲಿಜಿಬಲ್ ಲಿಸ್ಟ್ ಅಂತ ಪ್ರಕಟ ಮಾಡಿದ್ರು, ವೆರಿಫಿಕೇಶನ್ ಲಿಸ್ಟ್ ಅಂದ್ಬಿಟ್ಟು ವಿದ್ಯಾರ್ಥಿಗಳಿಗೆ. ಸೊ ಮೊದಲ ಒಂದು ಎಲಿಜಿಬಿಲಿಟಿ ಲಿಸ್ಟ್ ಅಂತ ಪ್ರಕಟ ಮಾಡಿದ್ರು. ಈ ಬಾರಿ ಚೇಂಜಸ್ ಏನು ಪ್ರೋಸೆಸ್ಸಲ್ಲಿ ಮಾಡ್ಕೊಂಡ್ರಲ್ಲ, ಸೊ ಹಾಗಾಗಿ ವಿದ್ಯಾರ್ಥಿಗಳಿಗೆ, ಸೈನ್ಸ್ ವಿದ್ಯಾರ್ಥಿಗಳಿಗೆ ಮತ್ತು ಆರ್ಟ್ಸ್ ಕಾಮರ್ಸ್ ವಿದ್ಯಾರ್ಥಿಗಳಿಗೊಂದು ಅಂತ ಸೊ ಎಲಿಜಿಬಿಲಿಟಿ ಲಿಸ್ಟ್ ವೆರಿಫಿಕೇಶನ್ ಲಿಸ್ಟನ್ನು ಇಲಾಖೆ ಕಡೆಯಿಂದ ಪ್ರಕಟ ಮಾಡಿದ್ರು. ಸೊ ನಂತರದಲ್ಲಿ ವೆರಿಫಿಕೇಶನ್ ಮಾಡಿಸ್ಕೊಡಿ ಅಂದರು. ಡಿಸೆಂಬರ್ ಹದಿನೈದರಿಂದ ಇಪ್ಪತ್ತರ ತನಕ ಎಲ್ಲ ಆಯಿತು. ಸೊ ಆ ವಿದ್ಯಾರ್ಥಿಗಳಿಗೆ ಡಿಸೆಂಬರ್ ಇಪ್ಪತ್ತೆಂಟನೇ ತಾರೀಕು ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಅಂತ ಪ್ರಕಟ ಮಾಡಿದ್ರು. ಆ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಜನಕ್ಕೆ ಹೆಸರು ಬಂತು, ಇನ್ನು ಕೆಲವು ವಿದ್ಯಾರ್ಥಿಗಳಿಗೆ ಸ್ಟಾರ್ ಮಾರ್ಕ್ ಬಂತು, ಇನ್ನು ಕೆಲವು ವಿದ್ಯಾರ್ಥಿಗಳಿಗೆ ಹೆಸರೇ ಬಂದಿಲ್ಲ. ಸೊ ನಂತರದಲ್ಲಿ ಸೊ ಈ ಒಂದು ವಿದ್ಯಾರ್ಥಿಗಳು ಹೆಸರು ಬರದೇ ಇರೋರು ಸ್ಟಾರ್ ಮಾರ್ಕ್ ಬಂದರು, ಸೆಕೆಂಡ್ ರೌಂಡ್ಗೆ ವೆಯ್ಟ್ ಮಾಡ್ತಾ ಇದ್ರಿ. ಸೊ ಈಗ ಆ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ಟಾರ್ ಮಾರ್ಕ್ ಮತ್ತೆ ಬಂದಿರತಕ್ಕಂಥದ್ದು ಕೆಲವು ವಿದ್ಯಾರ್ಥಿಗಳಿಗೆ, ಇನ್ನು ಕೆಲವು ವಿದ್ಯಾರ್ಥಿಗಳಿಗೆ ಹೆಸರೇ ಬಂದಿಲ್ಲ. ಇನ್ನು ಕೆಲವು ವಿದ್ಯಾರ್ಥಿಗಳು ಆ ಒಂದು ಫಸ್ಟ್ ರೌಂಡಲ್ಲಿ ಕಾಲೇಜ್ ಸಿಕ್ಕಿದ್ರು ಕೂಡ ಆ ಒಂದು ಕಾಲೇಜ್ ನನಗೆ ಬೇಡ ಅಂದ್ಬಿಟ್ಟು ಸೆಕೆಂಡ್ ರೌಂಡ್ಗೆ ಕೂಡ ಬಂದ್ರಿ. ಸೊ ಹೀಗಾಗಿ ಈ ಮೂರು ವಿದ್ಯಾರ್ಥಿಗಳ ಜೊತೆಗೆ ಜನವರಿ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ವಿದ್ಯಾರ್ಥಿಗಳಿಗೆ ಒಂದು ಅರ್ಹತಾ ಪಟ್ಟಿ, ಎರಡನೇ ಒಂದು ಅರ್ಹತಾ ಪಟ್ಟಿಯನ್ನು ಆರ್ಟ್ಸ್ ವಿದ್ಯಾರ್ಥಿಗಳಿಗೆ ಪ್ರಕಟ ಕೂಡ ಮಾಡಿದ್ರು ಇಲಾಖೆ ಕಡೆಯಿಂದ. ಸುಮಾರು ನಾಲ್ಕು ಸಾವಿರದ ಒಂಬೈನೂರಕ್ಕೂ ಹೆಚ್ಚಿಗೆ ವಿದ್ಯಾರ್ಥಿಗಳು ಆ್ಯಡ್ ಆದರು. ಸೊ ಅವರಿಗೆ ವೆರಿಫಿಕೇಷನನ್ನು ಜನವರಿ ಎರಡನೇ ತಾರೀಕಿನಿಂದ ಆರನೇ ತಾರೀಕು ತನಕ ಎಲ್ಲ ಮಾಡಿಸ್ಕೊಳ್ಳಿ ಅಂದರು.
ಆರನೇ ತಾರೀಕು ಸೀಟ್ ಮೆಟ್ರಿಕ್ಸ್ ಕೂಡ ಬಂತು, ಆಪ್ಷನ್ ಎಂಟ್ರಿ ಮಾಡಿ ಸೆಕೆಂಡ್ ರೌಂಡ್ಗೆ ಅಂತ ಹೇಳಿದ್ರು. ಏಳು ಎಂಟನೇ ತಾರೀಕು ಸರ್ವರ್ ಡೌನ್ ಎಲ್ಲ ಆಯಿತು. ಇದೆಲ್ಲ ಕೂಡ ಆದವು. ನಂತರದಲ್ಲಿ ಇದೀಗ ಜನವರಿ ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ವಿದ್ಯಾರ್ಥಿಗಳಿಗೆ ಸೆಕೆಂಡ್ ರೌಂಡ್ನ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಅಂತೂ ಪ್ರಕಟ ಆಗಿದೆ. ಇದರಲ್ಲಿ ಸಾಕಷ್ಟು ಜನ ವಿದ್ಯಾರ್ಥಿಗಳ ಹೆಸರು ಬಂದಿಲ್ಲ. ಓಕೆನಾ? ನಿಮ್ಮ ಪ್ರಶ್ನೆಗಳು, ನಿಮ್ಮ ಡೌಟ್ಸ್ಗಳು ನಮಗೆ ಅರ್ಥ ಆಗ್ತಿದೆ ಅನ್ನೋ ಒಂದು ಒಂದು ಕಾರಣದಿಂದಾಗಿ ವಿದ್ಯಾರ್ಥಿಗಳಿಗೆ ನೀವು ಕೇಳ್ತಿರ್ತಕ್ಕಂಥ ಎಲ್ಲ ಪ್ರಶ್ನೆಗಳು ಕೂಡ ನಮಗೆ ಗೊತ್ತಿದೆ. ಆ ಒಂದು ಡೌಟ್ಸ್ಗಳು ವಿದ್ಯಾರ್ಥಿಗಳು ಏನು ಹೇಳ್ತಿದಾರಲ್ಲ, ಸೊ ಇವ್ರಿಗೆ ಅರ್ಥ ಆಗ್ತಿಲ್ಲ, ಇವ್ರಿಗೆ ನಾವು ಎಕ್ಸ್ಪ್ಲೈನ್ ಮಾಡೋ ಸರಿ ಇಲ್ವಾ, ಏನು ಎತ್ತ ಅಥವಾ ಏನು ಆನ್ಸರ್ ಕೊಡ್ತಾರೆ, ಸೊ ಹೇಗೆ ಅಂತೆಲ್ಲ ವಿದ್ಯಾರ್ಥಿಗಳು ಡೌಟಲ್ಲಿದ್ದರೆ ಇಷ್ಟನ್ನು ಕೂಡ ನಿಮಗೆ ಆಗಿರ್ತಕ್ಕಂಥದ್ದು. ಸೊ ಇದುವರೆಗೂ ನಾನು ಏನೇನು ಹೇಳಿದ್ನಲ್ಲ, ಎಲ್ಲ ವಿದ್ಯಾರ್ಥಿಗಳು ಕೂಡ ಇನ್ಕ್ಲೂಡ್ ಆಗಿರ್ತೀರಾ ಈ ಒಂದು ಲಿಸ್ಟಲ್ಲಿ ಹೆಸರು ಬರದೇ ಇರುವಂಥವ್ರು. ಈಗ ನಿಮ್ಮ ಹೆಸರು ಯಾಕೆ ಬಂದಿಲ್ಲ ಅದ್ರ ಬಗ್ಗೆ ನಾನು ಮಾಹಿತಿನ ಕೊಡ್ತೀನಿ, ಮತ್ತು ಏನು ಮಾಡಬೇಕು, ಸೊ ಅಥವಾ ಏನು ಮಾಡಬಾರ್ದು, ಸೊ ಅಥವಾ ಹೇಗಿರಬೇಕು, ನೆಕ್ಸ್ಟ್ ಏನು ಅಂತ ಹೇಳ್ತೀನಿ. ಈಗ ವಿದ್ಯಾರ್ಥಿಗಳಿಗೆ ಹೆಸರು ಯಾರ್ಯಾರ್ದು ಬಂದಿಲ್ವಲ್ಲ, ಸೊ ಮೊದಲನೇದಾಗಿ ಸೆಕೆಂಡ್ ರೌಂಡ್ಗೆ ಆಯ್ಕೆ ಮಾಡ್ಕೊಂಡಂಥ ವಿದ್ಯಾರ್ಥಿಗಳಿಗೆ ಈ ರೌಂಡಲ್ಲಿ ನಿಮಗೆ ಕಾಲೇಜ್ ಸಿಕ್ಕಿದ್ರು ಅದೇ ಕಾಲೇಜ್ ಫೈನಲ್ ಆಗಿರುತ್ತೆ. ಅರ್ಥ ಮಾಡ್ಕೊಳ್ಳಿ, ಈ ರೌಂಡಲ್ಲಿ ಕಾಲೇಜ್ ಸಿಕ್ಕಿದ್ರೆ ನಿಮಗೆ ಅದೇ ಫೈನಲ್ ಆಗಿರುತ್ತೆ, ಯಾವ ಕಾಲೇಜ್ ಸಿಕ್ಕಿರುತ್ತೆ, ಮತ್ತೆ ನೀವು ಥರ್ಡ್ ರೌಂಡ್ಗೆ ಹೋಗೋಕೆ ಬರಲ್ಲ. ಸೊ ಫಸ್ಟ್ ರೌಂಡಲ್ಲಿ ಸಿಕ್ಕಿನೂ ಸೆಕೆಂಡ್ ರೌಂಡ್ಗೆ ಅಂತ ಬಂದಿರ್ತೀರಾ, ಹಾಗಾಗಿ ಎರಡನೇ ಅವಕಾಶ ಆಗಿರೋದ್ರಿಂದ ಇದು ಇದೇ ಲಾಸ್ಟ್ ಆಗಿರುತ್ತೆ. ನಂತರದಲ್ಲಿ ನಿಮಗೆ ಸ್ಟಾರ್ ಮಾರ್ಕ್ ಬಂದಿದೆ ಅಂದರೆ ಅದೇ ಫೈನಲ್ ಆಗಿರುತ್ತೆ, ಅಥವಾ ನಂತರದಲ್ಲಿ ನಿಮಗೆ ಕಾಲೇಜ್ ನೇಮೇ ಬಂದಿಲ್ಲ ಅಂದರೆ ಅದು ಕೂಡ ಫೈನಲ್ ಆಗಿರುತ್ತೆ. ಫಸ್ಟ್ ಲಿಸ್ಟಲ್ಲೇ ನಿಮ್ದೇನಿರುತ್ತಲ್ಲ ಆ ಕಾಲೇಜ್ ಮತ್ತೆ ನಿಮಗೆ ಸಿಗೋದಿಲ್ಲ. ಸೊ ಆ ಒಂದು ವಿದ್ಯಾರ್ಥಿಗಳದ್ದಾದ್ರೆ ಇವಾಗ ಫಸ್ಟ್ ಲಿಸ್ಟಲ್ಲೂ ಹೆಸರು ಬಂದಿಲ್ಲ, ಸೆಕೆಂಡ್ ಲಿಸ್ಟಲ್ಲೂ ಹೆಸರು ಬಂದಿಲ್ಲ ಅಂತಕ್ಕಂಥ ವಿದ್ಯಾರ್ಥಿಗಳು ಸಾಕಷ್ಟು ಜನ ಇರ್ತಕ್ಕಂಥದ್ದು. ಮತ್ತೆ ಇವಾಗ ಸೆಕೆಂಡ್ ಲಿಸ್ಟ್ಗೆ ಆ್ಯಡ್ ಆದ್ರಲ್ಲ ಜನವರಿ ಒಂದನೇ ತಾರೀಕು ವಿದ್ಯಾರ್ಥಿಗಳು ವೆರಿಫಿಕೇಶನ್, ಈಗ ಸೆಕೆಂಡ್ ವೆರಿಫಿಕೇಶನ್ ಲಿಸ್ಟಲ್ಲಿ ಮಾಡಿ ಈ ವಿದ್ಯಾರ್ಥಿಗಳು ಕೂಡ ಇದ್ದೀರಾ, ನಮ್ಮ ಹೆಸರು ಬಂದಿಲ್ಲ ಅಂತಕ್ಕಂಥದ್ದು ಹೇಳ್ತೀರಾ. ಫಸ್ಟ್ ಲಿಸ್ಟಲ್ಲೂ ಹೆಸರು ಬಂದಿಲ್ಲ, ಸೆಕೆಂಡ್ ಲಿಸ್ಟಲ್ಲೂ ಹೆಸರು ಬಂದಿಲ್ಲ, ಅಥವಾ ಸೆಕೆಂಡ್ ಲಿಸ್ಟ್ ಇದು ಫಸ್ಟ್ ಲಿಸ್ಟ್ ನಿಮಗೆ ಅಂತಕ್ಕಂಥ ಸಂದರ್ಭದಲ್ಲಿ ಈ ವಿದ್ಯಾರ್ಥಿಗಳ ಹೆಸರು ಯಾಕೆ ಬಂದಿಲ್ಲ ಅಂದರೆ ಪರ್ಸೆಂಟೇಜ್ಗಳು ನಿಮ್ಮದು ಕಡಿಮೆ ಇರುತ್ತೆ ವಿದ್ಯಾರ್ಥಿಗಳೇ. ಸೊ ಈ ಒಂದು ರೀಸನ್ ಇದೆ. ಇವಾಗ ಕಟ್ ಆಫ್ ಅಂತ ಪ್ರಕಟ ಮಾಡಿದರೆ ಸೆಕೆಂಡ್ ರೌಂಡ್ನ ಒಂದು ಕಟ್ ಆಫ್ ಕೂಡ ಆರ್ಟ್ಸ್ದು ಸೈನ್ಸ್ದು ಕೂಡ ಪ್ರಕಟ ಆಗಿರತಕ್ಕಂಥದ್ದು. ಸೈನ್ಸ್ ಸ್ವಲ್ಪ ವೆಬ್ಸೈಟ್ ಸರ್ವರ್ ಪ್ರಾಬ್ಲಮ್ ಆಗ್ತಿದ್ದಾವೆ. ಸೊ ಆರ್ಟ್ಸ್ ವಿದ್ಯಾರ್ಥಿಗಳಿಗೆ ಕಟ್ ಆಫ್ ಅಂತೂ ನಮ್ಮ ಟೆಲಿಗ್ರಾಮಲ್ಲಿ ಕೂಡ ಅಪ್ಲೋಡ್ ಮಾಡಿದ್ವಿ. ಈಗ ಕಟ್ ಆಫನ್ನು ನೋಡ್ಕೋಬೋದಾಗಿರುತ್ತೆ. ಆ ಒಂದು ಕಟ್ ಆಫ್ಗಿನ್ನ ನಿಮ್ಮ ಪರ್ಸೆಂಟೇಜ್ ಜಾಸ್ತಿ ಇದ್ದರೆ ಲಿಸ್ಟಲ್ಲಿ ನಿಮ್ಮ ಹೆಸರು ಆ್ಯಡ್ ಆಗಬೇಕಾಗಿರುತ್ತೆ. ಆ್ಯಡ್ ಆಗಿಲ್ಲ ಅಂದರೆ ನಿಮ್ಮ ನೂಡಲ್ ಸೆಂಟರ್ ಏನಿರುತ್ತಲ್ಲ ಅಲ್ಲಿ ಹೋಗಿ ಕೇಳಿ, ನನಗೆ ಹೆಚ್ಚಿಗೆ ಪರ್ಸೆಂಟೇಜ್ ಇದೆ, ನನ್ನ ಹೆಸರು ಯಾಕೆ ಬಂದಿಲ್ಲ, ಅಟ್ಲೀಸ್ಟ್ ಸ್ಟಾರ್ ಮಾರ್ಕ್ ಆದರೂ ಕೂಡ ನಿಮಗೆ ಬರಬೇಕಿರುತ್ತೆ. ಸೊ ಹಾಗಾಗಿ ವಿದ್ಯಾರ್ಥಿಗಳು ನೋಡಲ್ ಸೆಂಟರ್ಗೆ ಹೋಗಿ ವಿಚಾರಿಸಿ, ಏನು ಎತ್ತ ನನಗೆ ಕಟ್ ಆಫ್ ಏನೇ ಜಾಸ್ತಿ ಪರ್ಸೆಂಟೇಜ್ ಇದ್ದರೂ ನನ್ನ ಲಿಸ್ಟಲ್ಲಿ ನನ್ನ ಹೆಸರು ಬಂದಿಲ್ಲ, ಸ್ಟಾರು ಬಂದಿಲ್ಲ ಅಥವಾ ಕಾಲೇಜು ಬಂದಿಲ್ಲ, ಏನಾಗಿದೆ ಅಂತ. ಯಾಕಂದರೆ ನೋಡಲ್ ಸೆಂಟರಲ್ಲಿ ಏನಾರು ಅಪ್ಡೇಟ್ ಮಾಡೋದ್ರಲ್ಲಿ ಅವ್ರು ಮಿಸ್ಟೇಕ್ ಮಾಡಿದಾಗ ಆ ಸಂದರ್ಭದಲ್ಲೂ ಕೂಡ ಈ ಥರ ಪ್ರಾಬ್ಲಮ್ ಆಗಿರ್ತವೆ. ಒಟ್ಟಿನಲ್ಲಿ ನಿಮ್ಮ ನೇಮ್ ಬಂದಿಲ್ಲ ಅಂದರೆ ಒಂದು ಮೆಜಾರಿಟಿ ಪರ್ಸೆಂಟೇಜೇ ರೀಸನ್ ಆಗಿರುತ್ತೆ. ನೇಮು ಬಂದ್ಬಿಟ್ಟು ಸ್ಟಾರ್ ಆರು ಬಂದಿದೆ ಅಂದರೆ ವಿದ್ಯಾರ್ಥಿಗಳಿಗೆ, ಸೊ ಅವ್ರಿಗೆ ಅವರು ಹೆಚ್ಚಿಗೆ ಕಾಲೇಜ್ ಸೆಲೆಕ್ಟ್ ಮಾಡಿಲ್ಲ ಅಥವಾ ಅವರು ಆಯ್ಕೆ ಮಾಡಿರ್ತಕ್ಕಂಥ ಕಾಲೇಜಲ್ಲಿ ಸೀಟ್ ಇಲ್ಲ ಅಂತ ಅಷ್ಟೇ ಆಗಿರುತ್ತೆ. ಬಟ್ ಇವಾಗ ನಿಮ್ಮ ಹೆಸರೇ ಬಂದಿಲ್ಲ ಅಂದರೆ ನಿಮ್ಮ ಪರ್ಸೆಂಟೇಜು ಕಟ್ ಆಫ್ಗಿನ ಕಡಿಮೆ ಇರುತ್ತೆ ಅಂತ. ಓಕೆನಾ? ಇವಾಗ ಕಟ್ ಆಫ್ ಎಷ್ಟು ನಿಂತಿದೆಯಲ್ಲ ಜಿ ಎಂ ವಿದ್ಯಾರ್ಥಿಗಳಿಗೆ ಸೆವೆಂಟಿ ಸಮಥಿಂಗಲ್ಲಿ ನಿಂತು ಸೆವೆಂಟಿ ಸೆವೆನ್ ಸೆವೆಂಟಿ ಸಿಕ್ಸ್ ಈ ಥರ ಸಮಥಿಂಗಲ್ಲಿ ನಿಂತಿರುವಂಥದ್ದು. ನಂತರದಲ್ಲಿ ಈ ಒಂದು two A two B three A three B ಈ ಥರ ಒಂದು ವಿದ್ಯಾರ್ಥಿಗಳಿಗೆ ಎಪ್ಪತ್ತ ಆರು ಎಪ್ಪತ್ತೈದು ಸಮಥಿಂಗಲ್ಲಿ ನಿಂತಿರುವಂಥದ್ದು. ಸೊ ಕೆಲವೊಂದು ವಿದ್ಯಾರ್ಥಿಗಳಿಗೆ ಈ ಥರ ಕಟ್ ಆಫ್ಗಳ ನಿಂತಿದೆ. ಆ ಒಂದು ಕಟ್ ಆಫ್ಗಿಂತ ಕಡಿಮೆ ನಿಮ್ಮ ಪರ್ಸೆಂಟೇಜು ಇರೋದ್ರಿಂದ ಎಪ್ಪತ್ತ್ಮೂರು ಎಪ್ಪತ್ನಾಲ್ಕು ಎಪ್ಪತ್ತೈದು ಎಪ್ಪತ್ತಾರು ತನಕ ಇರೋದ್ರಿಂದ ವಿದ್ಯಾರ್ಥಿಗಳಿಗೆ ಎಪ್ಪತ್ತೈದರ ಮೇಲಿರೋರು ಎಲ್ಲರಿಗೂ ಸೀಟ್ ಅಲಾಟ್ ಆಗಿದೆ ಅಥವಾ ಒಂದು ಸ್ಟಾರ್ ಮಾರ್ಕರು ಬಂದಿದೆ, ಲಿಸ್ಟಲ್ಲಿ ಹೆಸರು ಬಂದಿದೆ. ಲಿಸ್ಟಲ್ಲಿ ಹೆಸರೇ ಬಂದಿಲ್ಲ ಅಂದರೆ ನಿಮ್ಮ ಪರ್ಸೆಂಟೇಜ್ ಕಡಿಮೆ ಇದೆ ಅಷ್ಟೇ. ನೀವು ವೆಯ್ಟ್ ಮಾಡ್ಬೋದು, ಮೂರನೇ ರೌಂಡು ನಾಲ್ಕನೇ ರೌಂಡಲ್ಲಿ ನಿಮಗೆ ಸೀಟ್ ಸಿಗೋ ಸಾಧ್ಯತೆ ಇರುತ್ತೆ. ಸಿಕ್ಕೇ ಸಿಗುತ್ತೆ ಅಂತ ನಾನು ಹೇಳ್ತಿಲ್ಲ, ಸಿಗುವ ಸಾಧ್ಯತೆ ಇರುತ್ತೆ. ಬಟ್ ಇವಾಗ ನಾವೇನು ಮಾಡಬೇಕಾದ್ರೆ ನಮ್ಮ ಹೆಸರು ಲಿಸ್ಟಲ್ಲಿ ಬಂದಿಲ್ಲ, ಈ ಒಂದು ಪ್ರಶ್ನೆ ನಿಮ್ಗೆ ಇದಲ್ಲಿ ಇರ್ತಕ್ಕಂಥದ್ದು ಮುಂದೇನು ಅಂತ.
ಇವಾಗ ಲಿಸ್ಟಲ್ಲಿ ನಿಮ್ಮ ಹೆಸರೇ ಬಂದಿಲ್ಲ ಅಂತಂದರೆ ವಿದ್ಯಾರ್ಥಿಗಳು ಏನೂ ಮಾಡೋ ಅವಶ್ಯಕತೆ ಇಲ್ಲ, ವೆಯ್ಟ್ ಮಾಡಿ. ನಿಮಗೆ ಆಪ್ಷನ್ ಎಂಟ್ರಿ ಅಂತ ಒಂದು ಅವಕಾಶ ಕೊಡ್ತಾರೆ ಥರ್ಡ್ ರೌಂಡ್ಗೆ. ಮೂರನೇ ರೌಂಡ್ಗೆ ನೀವು ಹೋಗ್ಬೋದಾಗಿತ್ತೆ ಡೈರೆಕ್ಟಾಗಿ. ಲಿಸ್ಟಲ್ಲಿ ಹೆಸರೇ ಬಂದಿಲ್ಲ ಎರಡು ಲಿಸ್ಟಲ್ಲೂ ಅಂದರೆ ನಿಮಗೆ ಅದು ಸಂಬಂಧನೇ ಪಡೋದಿಲ್ಲ. ನಿಮಗೆ ಇದು ಮೂರನೇ ಲಿಸ್ಟ್ ಬರುತ್ತಲ್ಲ, ಪ್ರಕಟ ಮಾಡ್ತಾರಲ್ಲ ಜನವರಿ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಥರ್ಡ್ ಒಂದು ಇನ್ನು ಮೆರಿಟ್ ಲಿಸ್ಟನ್ನು ಪ್ರಕಟ ಮಾಡ್ತಾರೆ. ಇನ್ನು ಸೆಲೆಕ್ಷನ್ ಲಿಸ್ಟನ್ನು ಮೂರನೇ ಆಯ್ಕೆ ಪಟ್ಟಿ ಪ್ರಕಟಣೆ ಆಗುತ್ತೆ ಜನವರಿ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು. ಮತ್ತು ಆದ್ಯತೆ ನೀಡುವಿಕೆ ಅಂತ ಕೊಟ್ಟಿದ್ದಾರೆ, ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದಾರೆ ಆಪ್ಷನ್ ಎಂಟ್ರಿ ಅಂದ್ಬಿಟ್ಟು. ಇನ್ನಷ್ಟು ಕಾಲೇಜುಗಳನ್ನು ಆ್ಯಡ್ ಮಾಡೋದಕ್ಕೆ ಅಥವಾ ನೀವು ಇವಾಗ ಕೊಟ್ಟಿರ್ತಕ್ಕಂಥದ್ದು ಅಪ್ಲಿಕೇಶನ್ ಹಾಕೋ ಟೈಮಲ್ಲೇ ಕಾಲೇಜುಗಳನ್ನು ಕೊಟ್ಟಿರ್ತೀರ, ಆ ಒಂದು ಕಾಲೇಜ್ ಪ್ರಿಫರೆನ್ಸನ್ನು ಚೇಂಜ್ ಮಾಡಲಿಕ್ಕೆ ಅವಕಾಶನ ಜನವರಿ ಇಪ್ಪತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಜನವರಿ ಇಪ್ಪತ್ತ ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಅವಕಾಶ ಕೊಡ್ತಾರೆ. ಜನವರಿ ಇಪ್ಪತ್ತರಿಂದ ಜನವರಿ ಇಪ್ಪತ್ತೆರಡನೇ ತಾರೀಕು ತನಕ ಆಪ್ಷನ್ ಎಂಟ್ರಿ ಮಾಡಲಿಕ್ಕೆ ಕಾಲೇಜುಗಳನ್ನು ಇನ್ನಷ್ಟು ಆ್ಯಡ್ ಮಾಡ್ಕೋಬೋದು, ಅಥವಾ ನೀವು ಆ್ಯಡ್ ಮಾಡಿರ್ತಕ್ಕಂಥ ಕಾಲೇಜಲ್ಲೇ ಏನಾದ್ರು ಚೇಂಜಸ್ ಮಾಡ್ಕೋಬೋದು. ಈ ಒಂದು ಕಾಲೇಜು ಆಪ್ಷನ್ ಅಂದರೆ ಸೀಟ್ ಮೆಟ್ರಿಕ್ಸನ್ನು ಕೂಡ ಪ್ರಕಟ ಮಾಡಿರ್ತಾರೆ ಇಲಾಖೆ ಕಡೆಯಿಂದ. ಸೊ ಅದ್ರ ಬಗ್ಗೆ ಮಾಹಿತಿನ ಕೊಡ್ತೀವಿ ಮುಂದಿನ ದಿನದಲ್ಲಿ. ಸೀಟ್ ಮೆಟ್ರಿಕ್ಸನ್ನು ನೋಡ್ಕೊಂಡು ವಿದ್ಯಾರ್ಥಿಗಳು ಯಾವ ಕಾಲೇಜಲ್ಲಿ ಎಷ್ಟು ಸೀಟ್ ಇದೆ, ಎಷ್ಟು ಯಾವ ಒಂದು ಕ್ಯಾಟಗರಿಗೆ ಸೀಟ್ ಇದೆ, ಸೊ ಎಲ್ಲಿ ಸೀಟ್ ಇದೆ, ಕಡಿಮೆ ಇದೆ, ಜಾಸ್ತಿ ಇದೆ, ಅದರ ಬೇಸ್ ಮೇಲೆ ಆ ಒಂದು ಕಾಲೇಜ್ಗೆ first preference, second preference, third preference ಇದೇ ಥರ ನೀವು ಹೆಚ್ಚಿಗೆ ಕಾಲೇಜನ್ನು ಸೆಲೆಕ್ಟ್ ಮಾಡ್ಕೊಂಡಂಥ ಪಕ್ಷದಲ್ಲಿ ನಿಮಗೆ ಸೀಟ್ ಕೂಡ ಸಿಗುವಂಥದ್ದು ಇರುತ್ತೆ. ಇದ್ರ ಬಗ್ಗೆ ಮುಂದಿನ ದಿನದಲ್ಲಿ ಮಾಹಿತಿನ ಕೊಡ್ತೀನಿ. ಒಟ್ಟಿನ ನಿಮಗೆ ಸೀಟ್ ಯಾಕೆ ಬಂದಿಲ್ಲ, ನನ್ನ ಹೆಸರೇ ಬಂದಿಲ್ಲ, ಏನಾಗಿದೆ ಸಮಸ್ಯೆ ಹಾಗೆ ಅಂತಿದೆಲ್ಲ ಈ ವಿಡಿಯೋದಲ್ಲಿ ನಿಮಗೆ ಕ್ಲಾರಿಟಿ ಅಂತೂ ಸಿಕ್ಕಿದೆ ಅಂತ ನಾನು ನಂಬ್ತೇನೆ. ನಿಮಗೆ ವಿಡಿಯೋ ಅರ್ಥ ಆಗಿಲ್ಲ ಅಂದರೆ ಇನ್ನೊಮ್ಮೆ ವಿಡಿಯೋ ನೋಡಿ, ಅರ್ಥ ಅಂತೂ ಆಗೇ ಆಗುತ್ತೆ ಅಂತ ಹೇಳ್ತಾ ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ.